ಆತ ಉತ್ತರ ಕರ್ನಾಟಕ ಭಾಗದಲ್ಲಿ ಟ್ರೆಂಡಿಂಗ್ ಸ್ಟಾರ್, ತನ್ನ ಹಾಡುಗಳ ಮೂಲಕವೇ ಫೇಮಸ್ ಆಗಿದ್ದ. ಅದೇ ಯೂಟ್ಯೂಬ್ ಸ್ಟಾರ್ ಕೊರಳಿಗೆ ಈಗ ಪೋಕ್ಸೋ ಉರುಳು ಸುತ್ತಕೊಂಡಿದೆ.
ಅದೇನ್ ಹಾಡು, ಅದೇನ್ ಡ್ಯಾನ್ಸು ಅಂತೀರಾ? ಇವನು ಉತ್ತರ ಕರ್ನಾಟಕದ ಜನಪದ singer Mylari. Music Mylari trending star ಅಂತಲೇ ಯೂಟ್ಯೂಬ್ನಲ್ಲಿ ಫೇಮಸ್. ಈತನ ವಿರುದ್ಧ ಈಗ ಲೈಂಗಿಕ ದೌರ್ಜನ್ಯ ಆರೋಪದಡಿ POCSO ಕೇಸ್ ದಾಖಲಾಗಿದೆ. ಬೆಳಗಾವಿಯಲ್ಲಿ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ. ಜಾನಪದ ಗಾಯಕ ಮೈಲಾರಿ ವಿರುದ್ಧ POCSO ಕೇಸ್. ಆಗಿದ್ದೇನೆಂದ್ರೆ, ಕಳೆದ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಬಳಿ ಹನುಮನ ಓಕುಳಿ ಇತ್ತು. ಗ್ರಾಮಸ್ಥರು ಮೈಲಾರಿ ಆರ್ಕೆಸ್ಟ್ರಾ ಆಯೋಜಿಸಿದ್ರು. ಇದೇ ತಂಡದಲ್ಲಿ ಹದಿನೈದು ವರ್ಷದ ಅಪ್ರಾಪ್ತೆ ಡ್ಯಾನ್ಸ್ ಮಾಡ್ತಿದ್ಲು. ಆಕೆಯನ್ನ ಮಹಾಲಿಂಗಪುರ ಪಟ್ಟಣ ವ್ಯಾಪ್ತಿಯ ಖಾಸಗಿ ಹೋಟೆಲ್ಗೆ ಕರೆದೊಯ್ದು ಮೈಲಾರಿ ಅತ್ಯಾಚಾರ ಎಸಗಿರೋ ಆರೋಪ ಕೇಳಿಬಂದಿದೆ. ಬೆಳಗಾವಿ ಮೂಲದ ಸಂತ್ರಸ್ತೆ ಡಿಸೆಂಬರ್ ಹದಿಮೂರರಂದು ಚಿಕ್ಕೋಡಿ ಠಾಣೆಯಲ್ಲಿ ಕಂಪ್ಲೇಂಟ್ ನೀಡಿದ್ದಾಳೆ. ಮೈಲಾರಿ ಆರ್ಕೆಸ್ಟ್ರಾ ತಂಡದಲ್ಲಿದ್ದ Shankar, dancer Benkilatha, singer Rukmini, D J Mahantesh ಸೇರಿ ಏಳು ಜನರ ವಿರುದ್ಧ POCSO ಕೇಸ್ ದಾಖಲಾಗಿದೆ. ಚಿಕ್ಕೋಡಿ ಠಾಣೆಯಿಂದ ಕೇಸ್ ಬಾಗಲಕೋಟೆಯ ಮಹಾಲಿಂಗಪುರ ಠಾಣೆಗೆ ವರ್ಗಾವಣೆಯಾಗಿದೆ.
ಹದಿನೈದು ವರ್ಷ ಐದು ತಿಂಗಳದ್ದು ಒಂದು ಅಪ್ರಾಪ್ತ ಬಾಲಿಕ ಮೇಲೆ ಪೋಕ್ಸೋ ಕಾಯ್ದೆ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ. ಅದರ ಪ್ರಕಾರ ನಮ್ಮ ಮಹಾಲಿಂಗಪುರ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿದೆ. ಏಳು ಜನ ಮೇಲೆ ಎಫ್ ಐ ಆರ್ ಇದೆ. ಈಗ ನಾವು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದೀವಿ, ಮುಂದಿನ ತನಿಖೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾವು ಬೇರೆ ಬೇರೆ ಟೀಮ್ ರಚನೆ ಮಾಡಿದ್ದೀವಿ, ಮೂರು ನಾಲ್ಕು ಟೀಮ್ ರಚನೆ ಮಾಡಿದ್ದೀವಿ. ಒಂದು ವಿಕ್ಟಿಮ್ದು ಮತ್ತು ರೀಸ್ಟೇಟ್ಮೆಂಟ್ ತಗೋಬೇಕು, ಅಕ್ಯೂಸ್ಗೆ ಹಿಡಿಬೇಕು, ಮತ್ತು ಆ್ಯಕ್ಚುಲಿ ಏನು ನಡೆದಿದೆ ಅದು ಮಾಡಬೇಕು.
ಪ್ರಕರಣ ನಡೆದ ಒಂದೂವರೆ ತಿಂಗಳ ಬಳಿಕ ಬಾಲಕಿ ದೂರು ನೀಡಿದ್ದು, ಪೊಲೀಸರಿಗೆ ಈ ಬಗ್ಗೆ ಸಾಕಷ್ಟು ಸಂಶಯ ಮೂಡಿದೆ. ಆರೋಪಿಗಳು ಸದ್ಯ ತಲೆಮರೆಸಿಕೊಂಡಿದ್ದು, ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. Ravi Mooki, T V nine, Bagalkot.